ಹಲೋ ನನ್ನ ಪ್ರೀತಿಯ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮೂವತ್ತು ದಿನ ಒಂದು ಕರಿಬೇವಿನ ನೀರನ್ನು ಕುಡೀರಿ, ಆಮೇಲೆ ಮ್ಯಾಜಿಕ್ ನೋಡಿ ಅನ್ನೋ ಒಂದು ಟ್ಯಾಗ್ಲೈನಲ್ಲಿ ಮಾತಾಡೋಣ. ಹೌದು ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಸಿಗುವಂತಹ ಅನೇಕ ಪದಾರ್ಥಗಳ ಬಗ್ಗೆನೇ ಮಾತಾಡ್ತಿರ್ಬೇಕಾದ್ರೆ ಕರಿಬೇವನ್ನು ಖಾಲಿ ಹೊಟ್ಟೆಲಿ ಕುಡಿದ್ರೆ ನೀರನ್ನು ಏನು ಮ್ಯಾಜಿಕ್ ಆಗ್ಬೋದು ಅಂತ ಮಾತಾಡ್ತಾ ಹೋಗೋಣ. ಈ ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮಲ್ಲಿ ಇನ್ನೊಂದು ವಿಚಾರ ಅಂದರೆ, ನಿಮಗೆ ಬೇಕಾದಂಥ ಅನೇಕ ವಸ್ತುಗಳು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅದು ಡಿಸ್ಕೌಂಟಲ್ಲಿ ಸಹ ಸಿಗುತ್ತೆ, ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನಾನಾಗಲೇ ಹೇಳ್ದಾಗೆ ಕರಿಬೇವಿನ ನೀರನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬ ಪ್ರಯೋಜನಗಳಿದೆ. ಅದರಲ್ಲಿ ಮುಖ್ಯವಾದ ಪ್ರಯೋಜನಗಳೇನಪ್ಪ ಅಂದರೆ, ತಜ್ಞರು ಹೇಳೋ ಪ್ರಕಾರ ಜೀರ್ಣಕ್ರಿಯೆ ಸುಲಭ ಮಾಡುತ್ತೆ, ಮತ್ತು ನಮ್ಮಲ್ಲಿ ಇರುವಂಥ ವೆಯ್ಟ್ ಲಾಸ್ ಮಾಡುತ್ತೆ. ಹಾಗೆಯೇ ಈ ಒಂದು ಕರಿಬೇವಿನ ಎಲೆಗಳಲ್ಲಿ ಸ್ನೇಹಿತರೆ vitamin A B C E ಸಮೃದ್ಧವಾಗಿರೋದ್ರಿಂದ ಇದು ನಮ್ಮ ಒಂದು ಉತ್ಕರ್ಷಣ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಮಾಡಿ ಆಹಾರದಲ್ಲಿ ಫೈಬರ್ನ ಜಾಸ್ತಿ ಮಾಡುತ್ತೆ, ಮತ್ತು ತೂಕ ನಿರಾ ನಿವಾರಣೆ ಮತ್ತು ಕೊಬ್ಬು ನಷ್ಟಕ್ಕೆ ಸಹಾಯ ಮಾಡುತ್ತೆ. ನೀವು ಕರಿಬೇವಿನ ನಿಮ್ಮ ಸುತ್ತಮುತ್ತನೇ ಸಿಗುತ್ತೆ, ಮತ್ತು ಯಾವಾಗಲೂ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಒಗ್ಗರಣೆ ಮಾಡಬೇಕು ಅಂದರೆ ಕರಿಬೇವು ಇಟ್ಟೇ ಇಟ್ಟಿರ್ತೀವಿ. ಹಾಗೆ ಈ ಕರಿಬೇವಿನ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಸ್ನಾಯುಗಳು ಸಹ ಮತ್ತು ನರಗಳ ನೋವು ಅಂತ ಏನು ಹೇಳ್ತೀವಿ ಅದು ಸಹ ಶಮನ ಆಗುತ್ತೆ ಸ್ನೇಹಿತರೆ. ಸೊ ನೋಡ್ದಂಗೆ ಕಂಪ್ಲೀಟ್ ಬಾಡಿಗೇ ಭಾಳ ಯೂಸ್ಫುಲ್ ಆದಂತಹ ಒಂದು ನೀರು ಅಂತ ಹೇಳ್ಬೋದು ಕರಿಬೇವಿನ ನೀರು. ಇದಲ್ದೇ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ಮನಸ್ಸನ್ನು ಸಹ ತುಂಬ ಕೂಲಾಗಿಡುತ್ತೆ, ಮತ್ತು ಅಂದರೆ ಒತ್ತಡನ ಕಡಿಮೆ ಮಾಡುತ್ತೆ, ಉಲ್ಲಾಸನ ಜಾಸ್ತಿಯಾಗಿಟ್ಟು ನಾವು ಡೈಲಿ ಆಲ್ಮೋಸ್ಟ್ ಫುಲ್ ಡೇ ನಾವು ಶಾಂತವಾಗಿರೋ ಥರ ಕಾಪಾಡುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಮತ್ತು ಖುಷಿ ಖುಷಿಯಾಗಿರ್ಬೋದು ಅನ್ನೋ ಒಂದು ಆಟೋಮೆಟಿಕಲಿ ಅಲ್ವಾ. ನಿಮಗೆ ಬೊಜ್ಜು ಕಡಿಮೆ ಆಯಿತು ಅಂದರೆ ನೀವು ಖುಷಿ ಆಯ್ತೀರಾ, ಸುಸ್ತು ಕಡಿಮೆ ಆಯಿತು ಅಂದರೆ ಬಾಡಿ ಆ್ಯಕ್ಟಿವ್ ಆಗಿರುತ್ತೆ ಅಲ್ವಾ. ಸೊ ಹಾಗಿದ್ದಾಗ ಯಾಕೆ ಇದನ್ನು ಟ್ರೈ ಮಾಡಬಾರ್ದು? ಹಾಗಿದ್ದಾಗೆ ಇದನ್ನು ನೀವು ನೋಡಿ, ಇದನ್ನೇನಂತಾರೆ ಅಂದರೆ ಡಿಟಾಕ್ಸ್ ಪಾನೀಯದೊಂದಿಗೆ ನೀವು ದಿನಾನೂ ಪ್ರಜ ಪ್ರ ಅಂದರೆ ಪ್ರಾರಂಭ ಮಾಡ್ಬೋದು. ಮುಖ್ಯವಾಗಿ ಒತ್ತಡನೂ ಅಂದರೆ ಒತ್ತಡನ ಕಡಿಮೆ ಮಾಡೋದು ಸಹ ಇರುತ್ತೆ. ಮತ್ತು ಕರಿಬೇವಿನ ಎಲೆಯಿಂದ ಕುಡಿತಾ ಇದ್ದರೆ ಕೂದಲು ಸಹ ಉದುರೋದಿಲ್ಲ, ಹಾಗೆಯೇ ಕೂದಲಿನ ಶಕ್ತಿನೂ ಜಾಸ್ತಿ ಆಗುತ್ತೆ. ಹಾಗೆ ಇದನ್ನು ಮಾಡೋದು ಹೆಂಗಪ್ಪ ಅಂತ ಅಂದರೆ, ಮೊದಲು ಒಂದು ಕಪ್ ನೀರಲ್ಲಿ ನಾಲ್ಕರಿಂದ ಐದು ಕರಿಬೇವಿನ ಹಾಕಿ ಕುದಿಸಿ ಕೆಲವು ನಿಮಿಷಗಳ ಕಾಲ ಕುದಿಸಿದ ನಂತರ ಅದನ್ನು ಒಲೆ ಮೇಲೆ ಮುಚ್ಚಿಡಿ. ನಂತರ ಅದನ್ನು ಫಿಲ್ಟ್ರ್ ಮಾಡಿ ಅದಕ್ಕೆ ಜೇನುತುಪ್ಪ ಮತ್ತು ನಿಂಬೆ ರಸ ಸೇರಿಸ್ಬಿಟ್ಟು ಕುಡೀರಿ. ಈ ಒಂದು ಪವರ್ಫುಲ್ ಪಾನೀಯ ನಿಮ್ಮ ತೂಕ ಕಳೆಯೋದ್ರೊಂದಿಗೆ ಕೊಬ್ಬನ್ನು ಕಡಿಮೆ ಮಾಡಿ ಕೂದಲಿನ ಶಕ್ತಿ, ಸ್ನಾಯುಗಳ ಶಕ್ತಿನ ಜಾಸ್ತಿ ಮಾಡುತ್ತೆ ಮತ್ತು ಕೂದಲುದ್ರದನ್ನು ಕಡಿಮೆ ಮಾಡುತ್ತೆ. ಹೀಗೆ ಅನೇಕ ವಿಡಿಯೋಗಳು ನಮ್ಮ ಚಾನಲಲ್ಲಿದೆ, ನೋಡ್ಬೋದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.